English grammar basic. ಎಲ್ಲರಿಗೂ ನಮಸ್ಕಾರ. ನಾಗರಾಜ್ ಅನ್ನೋರು ಹೇಳ್ತಾ ಇದ್ದೀರಾ, ಮೇಡಮ್ ಇಂಗ್ಲೀಷ್ ಗ್ರಾಮರ್ ಬೇಸಿಕ್ ಹೇಳ್ಕೊಡಿ ಅಂತ. ಈ ಹಿಂದೆನೂ ಕೆಲವು ವೀಕ್ಷಕರು ಕೇಳಿದರು. ನಾನು ವೀಡಿಯೋಸ್ಗಳನ್ನು ಮಾಡಿದ್ದೀನಿ ಅಂತ ಹೇಳಿದ್ದೆ. ನಿಮಗೆ ಹೆಚ್ಚಿನ ವೀಡಿಯೋಸ್ಗಳು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟ್ಸ್ ಇದೆ, Learn English through ಕನ್ನಡ ಅಂತ. ನೋಡಿ, ಡಿಸ್ಕ್ರಿಪ್ಷನಲ್ಲಿ ವೀಡಿಯೋಸ್ ಅಂತ ಇರುತ್ತೆ. ಇದರಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ Learn English through ಕನ್ನಡ ಅನ್ನೋದರಲ್ಲಿ ನಿಮಗೆ ಆ ವೀಡಿಯೋಸ್ ಸಿಗುತ್ತೆ. ಆದರೂ ಇವತ್ತು ಇನ್ನೂ ಸ್ವಲ್ಪ ಡೀಟೇಲಾಗಿ ಹೇಳ್ಕೊಡ್ತೀನಿ, ನಿಮಗೆ ಅರ್ಥ ಆಗ್ಬೋದು. ಮೊದಲನೇದಾಗಿ ಇಂಗ್ಲೀಷ್ ಕಲಿಯುವಾಗ ನಮಗೆ ಮೊದಲು ಈ ಎಷ್ಟು ಪದಗಳು ಪ್ರೊನೌನ್ಸ್ ನಮಗೆ ಗೊತ್ತಿರಬೇಕು, ಆಯಿತಾ? I, V pronounce ಅಂದರೆ ಸರ್ವನಾಮಗಳು. ಐ ನಾನು, ವಿ ನಾವು, ಯು ನೀನು, ಯು ನೀವು. ಇಂಗ್ಲೀಷ್ನಲ್ಲಿ ಯು ಅಂದರೆ ನೀನು ಅಂತಲೂ ಅರ್ಥ ಬರುತ್ತೆ, ಹಾಗೆ ನೀವು ಅಂತ ಕೂಡ ಅರ್ಥ ಬರುತ್ತೆ. ನೆಕ್ಸ್ಟ್ ಹಿ ಅವನು, ಶಿ ಅವಳು, ಇಟ್ ಅದು, ದೇ ಅವರು. ಇಲ್ಲಿ I am ಅನ್ನೋದು ನಾನು ಇರುತ್ತೇನೆ, we are ನಾವು ಇರುತ್ತೇವೆ, you are ನೀನು ಇರುತ್ತಿ, you are ನೀವು ಇರುತ್ತೀರಿ, he is ಅವನು ಇರುತ್ತಾನೆ, she is ಅವಳು ಇರುತ್ತಾಳೆ, it is ಅದು ಇರುತ್ತದೆ, ಹಾಗೆ they are ಅವರು ಇರುತ್ತಾರೆ. ಇದೆಲ್ಲ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಉಪಯೋಗಿಸ ಉಪಯೋಗಿಸುವಂಥ ವಾಕ್ಯಗಳು. ನಮಗೆ ಮೊದಲು ಇವಿಷ್ಟು ಗೊತ್ತಿರಬೇಕು. ಈಗ ಇದಿಷ್ಟು ಗೊತ್ತಾದ ನಂತರ ನೆಕ್ಸ್ಟ್ ಏನು ಬರುತ್ತೆ ನಿಮಗೆ? First person, second person, third person ಅಂತ ಇವುಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಿರ್ತಾರೆ. ನೋಡಿ, ಇದನ್ನು ಇವನ್ನ ಈ ಸರ್ವನಾಮಗಳು. ಅದರಲ್ಲಿ ಫಸ್ಟ್ ಪರ್ಸನ್ ಉತ್ತಮ ಪುರುಷ, ಸೆಕೆಂಡ್ ಪರ್ಸನ್ ಮಧ್ಯಮ ಪುರುಷ, ಥರ್ಡ್ ಪರ್ಸನ್ ಪ್ರಥಮ ಪುರುಷ. ಈಗ ಫಸ್ಟ್ ಪರ್ಸನಲ್ಲಿ ಐ ನಾನು, ವಿ ನಾವು, ಇದೆರಡೂ ಸಹ ಫಸ್ಟ್ ಪರ್ಸನ್ ಅಂದರೆ ನಾನು, ನಾವು. ನೆಕ್ಸ್ಟ್ ಸೆಕೆಂಡ್ ಪರ್ಸನಲ್ಲಿ ಮಧ್ಯಮ ಪುರುಷ ಅಂತ ಬಂದಾಗ ಯು ನೀನು, ಹಾಗೆ ಯು ನೀವು, ಇದೆರಡು ಸೆಕೆಂಡ್ ಪರ್ಸನ್. ನಾನು ನಾವು ಫಸ್ಟ್ ಪರ್ಸನ್, ನೀನು ನೀವು ಸೆಕೆಂಡ್ ಪರ್ಸನ್. ಈಗ ಥರ್ಡ್ ಪರ್ಸನ್ ಪ್ರಥಮ ಪುರುಷ ಕನ್ನಡದಲ್ಲಿ. ಥರ್ಡ್ ಪರ್ಸನ್ ಯಾರು ಬರ್ತಾರೆ? ಹಿ ಅವನು, ಶಿ ಅವಳು, ಇಟ್ ಅದು, ದೇ ಅಂದರೆ ಅವರು. So he, she, it, they. First person ನಾನು ನಾವು, I we. Second person ನೀನು ನೀವು, you you. Third person he, she, it, they. ಅವನು, ಅವಳು, ಅದು, ಅವರು. ಇಷ್ಟು ತಿಳ್ಕೊಬೇಕು ಮೊದಲು. ಈಗ ಇವೆಲ್ಲವುಗಳನ್ನು ವಾಕ್ಯಗಳಲ್ಲಿ ಹೇಗೆ ಉಪಯೋಗಿಸೋದು ನೋಡೋಣ. ಇದರಲ್ಲಿ ಥರ್ಡ್ ಪರ್ಸನ್ ಬಂದಾಗ ಇವುಗಳ ರಚನೆ ಬೇರೆ ಇರುತ್ತೆ, ವರ್ಬ್ ಬರೆಯೋದು ನೋಡಿ. ಈಗ ಕೆಲವು ಕ್ರಿಯಾಪದಗಳನ್ನು ನೋಡೋಣ. ಕ್ರಿಯಾಪದ ಅಂದರೆ ವರ್ಬ್. ಈಟ್ ಅಂದರೆ ತಿನ್ನು, ಡ್ರಿಂಕ್ ಅಂದರೆ ಕುಡಿ, ರೈಟ್ ಅಂದರೆ ಬರೆಯೋದು, ರೀಡ್ ಅಂದರೆ ಓದೋದು, ಸ್ವಿಮ್ ಅಂದರೆ ಈಜುವುದು, ರನ್ ಅಂದರೆ ಓಡೋದು. ಹೀಗೆ ನೀವು ಯಾವ ಕ್ರಿಯಾಪದಗಳನ್ನು ತೆಗೆದುಕೊಂಡ್ರೂ ಕೂಡ ಇಲ್ಲಿ ಬರೆಯುವಾಗ ನೋಡಿ, ಈಗ ಇವುಗಳನ್ನು ಹೇಗೆ ನಾವು ಬಳಸೋದನ್ನು ನೋಡೋಣ. ಮೊದಲನೇದಾಗಿ ಐ ಅಂದರೆ ನಾನು. ನಾನು ಈಗ ಒಂದು ಹಣ್ಣನ್ನು ತಿನ್ನುತ್ತೇನೆ ಅಂತ ಹೇಳಬೇಕಾದ್ರೆ ಏನು ಹೇಳಬೇಕು ನಾವು? I eat a fruit. ನಾನು ಒಂದು ಹಣ್ಣನ್ನು ತಿನ್ನುತ್ತೇನೆ. ಇದೆಲ್ಲ ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ಸರಳ ವರ್ತಮಾನ ಕಾಲದಲ್ಲಿ ಮಾತ್ರ ಉಪಯೋಗಿಸ್ತಾ ಇರೋದು. ನೆಕ್ಸ್ಟ್ ನಾವು ಅನ್ನುವಾಗ we eat fruits. ಇದು ಹಣ್ಣುಗಳನ್ನು ಅಂತ ತಗೊಂಡಾಗ we eat fruits ಅಥವಾ we eat fruit ಅಂತ ಕೂಡ ಆಗ್ಬೋದು. ಆದರೆ ಅಲ್ಲಿ ಹಣ್ಣು ಅಂತ ಅಷ್ಟೇ ಆಗುತ್ತೆ. ನಾವು ಹಣ್ಣನ್ನು ತಿನ್ನುತ್ತೇವೆ. ಇಲ್ಲಿ ನಾವು ಹಣ್ಣುಗಳನ್ನು ತಿನ್ನುತ್ತೇವೆ. So we eat fruits. ಈಗ ಐ ಆಯಿತು, ವಿ ಆಯಿತು, ಫಸ್ಟ್ ಪರ್ಸನ್ ಆಯಿತು. ಇಲ್ಲಿ ಈಟ್ ಅಂತ ಬಂತು. ನೆಕ್ಸ್ಟ್ ಯುಗೂ ಸಹ ಇದು ಸೆಕೆಂಡ್ ಪರ್ಸನ್. You, ನೀನು ಹಣ್ಣನ್ನು ತಿನ್ನುತ್ತೀಯ. You eat fruit. For U I T, you eat fruit ಅಂದರೆ ನೀನು ಹಣ್ಣನ್ನು ಹಣ್ಣನ್ನು ತಿನ್ನುತ್ತೀಯ. ಹಾಗೆ ಇಲ್ಲಿ ಯು ಅಂದರೆ ನೀವು ಹಣ್ಣನ್ನು ತಿನ್ನುತ್ತೀರಿ. ಈಗ ನೋಡಿ ಬಂತು. ಇದು ಫಸ್ಟ್ ಪರ್ಸನ್ ಸೆಕೆಂಡ್ ಪರ್ಸನ್ ಆಯಿತು. ಈಗ ಥರ್ಡ್ ಪರ್ಸನ್ ಮಾಡುವಾಗ ನೀವು he eat a fruit ಅಂತ ಬರೋದಿಲ್ಲ. ಯಾವಾಗಲೂ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಬಂದಾಗ ವರ್ಬ್ಗೆ ಎಸ್ ಹಚ್ಚಬೇಕು. So he eats a fruit. ಇಲ್ಲಿ ಥರ್ಡ್ ಪರ್ಸನ್ ಎಸ್ ಬಂತು. ನೆಕ್ಸ್ಟ್ she, ಇದು ಸಹ ಇವು he, she, it ಮತ್ತು ದೇ, ಇವು ನಾಲ್ಕು ಸಹ ಯಾವುದು ಥರ್ಡ್ ಪರ್ಸನ್. ಆದರೆ ಇಲ್ಲಿ he, she, it ಅನ್ನೋದು ಸಿಂಗ್ಯುಲರ್, ಅಂದರೆ ಏಕವಚನ, ಅವನು, ಅವಳು, ಅದು. ಇಲ್ಲಿ he eats a fruit, she eats a fruit, it eats a fruit. ಇಲ್ಲಿ ಇಟ್ ಅಂದಾಗ ಯಾವುದಾದ್ರೂ ಪ್ರಾಣಿಯ ಲೆಕ್ಕ ತಗೋಬೇಕಾಗುತ್ತೆ. ಇಟ್ ಅಂದರೆ ಹಸು ಆಗ್ಬೋದು ಅಥವಾ ನಾಯಿ ಆಗ್ಬೋದು, ಯಾವುದೇ ಆಗ್ಬೋದು. It eats ಇದು ಫ್ರೂಟ್ ಅಂತ ಬರಲ್ಲ, ಬ್ರೆಡ್, ಬನ್ ಏನಾದರೂ, ರೊಟ್ಟಿ, ಚಪಾತಿ ಮತ್ತು ಬೇರೆ ಏನಾದರೂ ಆಗ್ಬೋದು. ಆದರೆ ಇಲ್ಲಿ third person singular S add ಆಗುತ್ತೆ ಅನ್ನೋದನ್ನು ನೋಡ್ಕೋಬೇಕು. ನೆಕ್ಸ್ಟ್ they ಅನ್ನುವಾಗ ಅದು ಬಹುವಚನ ಆಗುತ್ತೆ, ಪ್ಲೂರಲ್ ಆಗುತ್ತೆ. ಅಲ್ಲಿ they eat, E A T eat fruit or fruits. ಅರ್ಥ ಆಯ್ತಾ? ಇಲ್ಲಿ ಅವರು ಹಣ್ಣನ್ನು ಹಣ್ಣುಗಳನ್ನು ತಿನ್ನುತ್ತಾರೆ. They eat fruits. ಇಲ್ಲಿ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದ್ದಾಗ ಮಾತ್ರ ಎಸ್ ಬರಿತೇವೆ. ಇದನ್ನು ಹೇಗೆ ನೆನಪಿಡ್ಬೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಷಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.